ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಅಭಿ. ಇವತ್ತು ನಾವು ಒಣ ಅವರೆಕಾಳಿಂದ ಏನು ನೀರಲ್ಲಿ ನೆನೆ ಹಾಕಿ ಅವರೆ ಬೇಳೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸೊ ಇದನ್ನು ಇತ್ತಿಗಿದ ಅವರೆ ರೀತಿಯಲ್ಲೇ ಮಾಡ್ಕೊಳ್ತಾ ಇರೋದು ಒಣ ಅವರೆ ಬೇಳೆಯನ್ನು. ಸೊ ಇದು ಒಣ ಅವರೆಕಾಳು ಏನಿರುತ್ತೆ ಅದು ಒಣ ಅವರೆ ಬೇಳೆ ಆಗಿ ಬರುತ್ತೆ. ಸೊ ಅದು ನೀರಲ್ಲಿ ಇತ್ಕಿರೋದ್ರಿಂದ ತುಂಬ ಚೆನ್ನಾಗಿ ಸ್ಮೂತಾಗಿ ಕೂಡ ಬಂದಿರುತ್ತೆ ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದ ನಂತರ. ಸೊ ಈ ನೀರಲ್ಲಿ ಏನು ನೀವು ನೋಡ್ತಾ ಇರ್ಬೋದು, ಆ ಒಂದು ಬೇಳೆಯನ್ನು ತೋರಿಸ್ತಾ ಇದ್ದೇನೆ, ಅವರೆ ಕಾಳನ್ನು, ಅದು ಬೇಳೆ ಯಾವ ರೀತಿ ಆಗುತ್ತೆ ಅಂತೇಳಿ. ಸೊ ಇದನ್ನು ನೀರಲ್ಲಿ ರಾತ್ರಿ ಎಲ್ಲ ನೆನೆಸಿಟ್ಟು ಬೆಳಿಗ್ಗೆ ಎಲ್ಲ ಇತ್ತಿಕ್ಕಿದ್ರೆ ಈ ಥರ ಬೇಳೆ ಆಕಾರದಲ್ಲಿ ಬರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಸೊ ಇವಾಗ ಅದನ್ನು ಒಂದು ಪಾತ್ರೆಗೆ ಎಲ್ಲ ಬೇಳೆ ಅಂದರೆ ಅವರೆ ಬೇಳೆಯನ್ನು ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೇವೆ. ಅದಾದ ನಂತರ ಒಗ್ಗರಣೆಗೆ ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ತಗೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಅದಾದ ನಂತರ ಮೂರು ಆಲೂಗೆಡ್ಡೆಯನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಅವರೆ ಬೇಳೆ ಏನಿದೆ ಅದರ ಜೊತೆಗೇ ಮಿಕ್ಸ್ ಮಾಡಿ ಒಂದು ಚಮಚದಷ್ಟು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಒಂದು ಕುಕ್ಕರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಅದು ಆದ ನಂತರ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಏನು ಶೀತ ಇರೋದಿಲ್ಲ, ವಾಯು ಕೂಡ ಇರೋದಿಲ್ಲ, ಯಾವುದೇ ರೀತಿ ಕೆಮ್ಮು, ನೆಗಡಿ ಇವೆಲ್ಲ ಕೂಡ ಕಡಿಮೆ ಆಗುತ್ತೆ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಸಾಂಬಾರು ಅಂತಲೇ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿಯ ಮಸಾಲೆ ಕೂಡ ಹಾಕೋದಿಲ್ಲ, ಕಾಯಿ ಹಾಕೋದಿಲ್ಲ. ಸೊ ಇದು ಮನೆಯಲ್ಲೇ ಸಿಂಪಲ್ಲಾಗಿ ಈ ಅವರೆಬೇಳೆ ಸಾರು ಅಂದರೆ ಆಲೂಗೆಡ್ಡೆ ಹಾಗೂ ಒಣ ಅವರೆಬೇಳೆ ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ಕಾಂಬಿನೇಷನ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಗ್ಗರಣೆಯಲ್ಲೇ ಅವರೆಬೇಳೆ ಏನು ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಅದು ಕೂಡ ಒಗ್ಗರಣೆಯಲ್ಲೇ ಫ್ರೈ ಆಗ್ತಾಯಿದೆ. ಅದಕ್ಕೇ ಎರಡು ಟೊಮೊಟೊವನ್ನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಅದಕ್ಕೇ ಮಿಕ್ಸ್ ಮಾಡ್ಕೋತಾ ಇದ್ದೇನೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದು ಅದರ ಸ್ಮೆಲ್ಲೆಲ್ಲ ಹೋಗಬೇಕು ಚೆನ್ನಾಗಿ. ಅವರೆಬೇಳೆ ಮತ್ತು ಆಲೂಗೆಡ್ಡೆ, ಟೊಮೊಟೊ ಅದರ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಸೊ ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಅದರ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ನಾನು ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ತುಂಬ ತೆಳು ಕೂಡ ಇರಬಾರ್ದು, ತುಂಬ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮ್ ಇದರಲ್ಲಿ ಇರಬೇಕು. ಸೊ ಅದಕ್ಕೋಸ್ಕರ ಅವರೆಬೇಳೆಗೆ ನಾನು ತೆಂಗಿನಕಾಯಿ ಹಾಕದೇ ಇರೋದ್ರಿಂದ ಇದಕ್ಕೆ ನಾನು ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಸೊ ಈ ರೀತಿ ನೀರನ್ನು ಹಾಕಿ ನೋಡಿ ನೋಡ್ತಾ ಇರ್ಬೋದು. ಈ ರೀತಿ ನೀರು ತಿಕ್ನೆಸ್ ಎಷ್ಟು ಬೇಕಿದೆಯೋ ಅಷ್ಟನ್ನು ನೋಡಿ ನಾವು ನೀರನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇದು ತುಂಬ ತೆಳುವಾದರೆ ಚೆನ್ನಾಗಿರೋದಿಲ್ಲ, ಒಂದು ಮೀಡಿಯಮ್ ಗಟ್ಟಿ ಇದರಲ್ಲಿರಬೇಕು ಸಾಂಬಾರು. ಸೊ ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಅದನ್ನು ನೋಡ್ತಾ ಇರ್ಬೋದು ನೀವು. ಅವರೆಬೇಳೆ ಕೂಡ ಮೇಲೆ ನೋಡಿ ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಇದಾಗಿರೋದ್ರಿಂದ, ಬೆಂದಿರೋದ್ರಿಂದ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಳ್ಬೇಕು ಇದನ್ನು. ಸೊ ಅದಕ್ಕೋಸ್ಕರ ನಾನು ಕುಕ್ಕರನ್ನು ಕೂಡ ಮುಚ್ಚುತ್ತಾ ಇದ್ದೇನೆ. ಸೊ ಅದನ್ನು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡ ನಂತರ ಅದು ಇವಾಗ ಏನು ನಾಲ್ಕು ವಿಷಲ್ ಕೂಗಿದರೆ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತೆ, ಸಾಂಬಾರು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗ ತೆಗ್ದಿದ್ದೇನೆ, ನಾಲ್ಕು ವಿಷಲ್ ಆಗಿದೆ. ಸೊ ನೋಡಿ ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಐದು ನಿಮಿಷ ಸಾಂಬಾರನ್ನು ಕುದಿಸ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಥಿಕ್ನೆಸ್ ಇಷ್ಟಿದ್ರೆ ಸಾಕು. ಇದು ನೀವು ಚಪಾತಿ, ಪೂರಿ, ದೋಸೆ, ಇಡ್ಲಿ, ಮುದ್ದೆ, ಇವಕ್ಕೆ ಅನ್ನ ಇವುಗಳ ಜೊತೆಗೆಲ್ಲ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಾಂಬಾರು ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಬೇಕಾದರೆ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಎಸ್ಪೆಷಲಿ ಮನೆಯಲ್ಲೇ ಇರುವಂಥ ಸಾಂಬಾರು ಪೌಡ್ರ್ ಆಗಬೇಕು. ನೀವು ಮನೆಯಲ್ಲೇ ನಾವು ಹೇಳಿರುವಂಥ ವಿಧಾನದಲ್ಲಿ ಏನು ಸಾಂಬಾರು ಪೌಡ್ರ್ ಮಾಡಿರ್ತೀವಲ್ಲ, ಆ ಸಾಂಬಾರು ಪೌಡರ್ ಹಾಕಿ ನೀವು ಈ ಸಾಂಬಾರನ್ನು ಮಾಡಿದ್ರೆ ಅಲ್ಟಿಮೇಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅನ್ನದ ಜೊತೆಗಂತೂ ಈ ಸಾಂಬಾರು ತುಂಬ ಚೆನ್ನಾಗಿದೆ. ಸೊ ನಮ್ಮ ಸಿಸ್ಟರ್ ಕೂಡ ಸಾಂಬಾರನ್ನು ಟೇಸ್ಟ್ ಮಾಡಿದ್ದಾರೆ, ಅದರ ಒಂದು ರುಚಿಯನ್ನು ಹೇಗಿದೆ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಬನ್ನಿ.
ಒಣ ಅವರೆಬೇಳೆ ಜೊತೆಗೆ ಆಲೂಗೆಡ್ಡೆ ಹಾಕಿ ಮಾಡಿರೋ ಸಾಂಬಾರು ತುಂಬ ಚೆನ್ನಾಗಿದೆ. ಒಣ ಅವರೆಕಾಳು ಜೊತೆ ಆಲೂಗೆಡ್ಡೆ ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಐದೇ ನಿಮಿಷದಲ್ಲಿ ತುಂಬ ರುಚಿಯಾದ ಸಾಂಬಾರು ರೆಡಿ ಮಾಡ್ಕೋಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.